ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಗೆಳೆಯರೆ, ನಾನು ನಿಮಗೆ ವಿ ಒನ್ ಮಾರ್ಟ್ ಕಂಪನಿ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಈ ಕಂಪನಿ ಮುಖಾಂತರ ನೀವು ಒಂದು ದಿನಕ್ಕೆ 5,000 ಅಂತೂ ನೀವು ಇನ್ಕಮ್ ಮಾಡ್ಬೋದು. ಅದು ಯಾವ ಥರ, ಅದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ. ಪ್ಲೀಸ್ ಲೈಕ್ ಮಾಡಿ, ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗೆಳೆಯರೆ, ಬನ್ನಿ. ಫ್ರೆಂಡ್ಸ್, ಇದೊಂದು ವಿ ಒನ್ ಮಾರ್ಟ್ ಸ್ಟೋರ್ ಅಂತ ಕಂಪ್ನಿ ಹೆಸರು. World of MLM where anything is possible, ಓಕೆನಾ? MLM ಇಂಡಸ್ಟ್ರಿಯಲ್ಲಿ ಒಂದು ಪಾಸಿಬಲ್ ಆಗಿ ಒಂದು ಲೀಗಲ್ ಆಗಿ ನಡೀತಾ ಇದೆ ಕಂಪನಿ. ತುಂಬ ಚೆನ್ನಾಗಿದೆ ಕಂಪನಿ, ಒಂದು ರೀಸೆಂಟಾಗಿ ಲಾಂಚ್ ಆಗಿದೆ. ಈ ಕಂಪ್ನಿ ಪ್ಲ್ಯಾನ್ ಯಾವ ಥರ ಇದೆ ಅದ್ರ ಬಗ್ಗೆ ನಾನು ನಿಮಗೆ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಫ್ರೆಂಡ್ಸ್, ಈಗ ನೀವು ಯಾವುದೇ ಕಂಪ್ನಿ ಬನ್ನಿ, ನಿಮ್ಮೊಂದು ಡ್ರೀಮ್ ಇದ್ದೇ ಇರುತ್ತೆ. ಒಂದು ಇನ್ಕಮ್ ಮನಿ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಂತಲೂ ನಿಮಗಿರುತ್ತೆ. ಹಾಗೆ ಒಂದು ಡ್ರೀಮ್ ಹೌಸ್ ಕಟ್ಟಬೇಕು ಅಂತ ಇರುತ್ತೆ. ಹಾಗೆ ಲಕ್ಸುರಿ ಕಾರ್ನ ತೊಗೋಬೇಕು ಅಂತ ಇರುತ್ತೆ. ಹಾಗೆ ಫ್ರೀಡಮ್ ಆಫ್ ಟೈಮ್, ಓಕೆನಾ? ಫ್ರೀಡಮ್ ಆಫ್ ಟೈಮ್ ಕೊಡಬೇಕಂತಲೂ ಇರುತ್ತೆ ಫ್ಯಾಮಿಲಿಗೆ. ಹಾಗೆ ರೆಸ್ಪೆಕ್ಟು ಇರುತ್ತೆ ನಿಮಗೆ. ಹಾಗೆ ಗುಡ್ ಹೆಲ್ತ್, ಓಕೆನಾ? ಒಳ್ಳೆ ಆರೋಗ್ಯನ ನಿಮಗೆ ಇಲ್ಲಿ ಸಿಗುತ್ತೆ. ಹಾಗೆ ನಮ್ಮ ಕಂಪನಿಯ MD Vikas Chaudhary ಅಂತ, ಇವರು ನಮ್ಮ ಕಂಪನಿಯ MD ಆಗಿದ್ದಾರೆ. ಹಾಗೆ ನೌಷದ್ ಅಲಂ ಅವರು ನಮ್ಮ ಕಂಪನಿಯ ಕೋ ಫೌಂಡರ್ ಆಗಿದ್ದಾರೆ. ನಮ್ಮ ಕಂಪನಿಯ ಅಡ್ರೆಸ್ ಹೇಳಬೇಕಂದ್ರೆ 7 ಮೂಡ್ ಮಾರ್ಕೆಟ್, ಮಲ್ಸರ್, ದಿಡ್ವಾನ, ಕೊಚ್ಮಾನ್ ಸಿಟಿ, ಜೈಪುರ್, ರಾಜಸ್ಥಾನ. ಇದು ಕಂಪನಿ ಒಂದು ಲೀಗಲ್ ಆದ ಕಂಪನಿ. ಜೈಪುರ್ ರಾಜಸ್ಥಾನದ ಹೆಡ್ ಆಫೀಸ್ ಇದೆ ಗೆಳೆಯರೆ, ಓಕೆನಾ? ಅಡ್ರೆಸ್ಸು ಕೊಟ್ಟಿದ್ದೀನಿ, ಕಂಪನಿ MDನೂ ನಿಮ್ಗೆ ಗೊತ್ತಾಗಿದೆ, ಕೋ ಫೌಂಡರು ನಿಮಗೆ ಇಲ್ಲಿ ಶೋ ಆಗ್ತಾ ಇದೆ. ಹಾಗೆ ನಮ್ಮ ಕಂಪನಿಯ ಲೀಗಲ್ ಡಾಕ್ಯುಮೆಂಟ್ ನೋಡೋಕೆ ಹೋದರೆ, first of all Ministry of Corporate Affairs MCA ಗೌರ್ಮೆಂಟ್ನಲ್ಲೂ ಸರ್ಟಿಫಿಕೇಟ್ನ ಒಂದು ಲೀಗಲ್ ಸರ್ಟಿಫಿಕೇಟ್ನ ಕಂಪನಿ ತಗೊಂಡಿದೆ. ಅದ್ರ ಜೊತೆಗೆ ನೋಡೋಕೆ ಹೋದರೆ ಎನಿ ಟೈಮ್ ಕಂಪನಿಯ ಪಾನ್ ಕಾರ್ಡ್, ಓಕೆನಾ? ಪಾನ್ ಕಾರ್ಡು ನಿಮಗೆ ಇಲ್ಲಿ ಸಿಕ್ಕಿದೆ, ಓಕೆನಾ? ಕಂಪನಿಯ ಪಾನ್ ಕಾರ್ಡ್ ಇದೆ. ಹಾಗೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದು ಇಲ್ಲಿ ನಿಮಗೆ ಕಂಪನಿ ಸರ್ಟಿಫಿಕೇಟು, ಟ್ಯಾಕ್ಸ್ ಸರ್ಟಿಫಿಕೇಟು ನಿಮಗೆ ಇಲ್ಲಿ ಶೋ ಆಗ್ತಾ ಇದೆ ಗೆಳೆಯರೆ, ಓಕೆ. ಹಾಗೆ ಇಲ್ಲಿ ನೋಡ್ತಿರ್ಬೋದು registration certificate, GST registration company ಸರ್ಟಿಫಿಕೇಟ್ನ ಇಲ್ಲಿ ಇಟ್ಟಿದೆ. ನೀವು ಬೇಕಂದರೆ ನೀವು ವ್ಯೂ ಮಾಡಿ, ಓಕೆ. ಹಾಗೆ ನೀವು ಕಂಪನಿ ಮೊದಲ ಹಂತ ಯಾವ ಥರ ಇದೆ ಅಂದರೆ, ಇದೊಂಥರ ಇ ಕಾಮರ್ಸ್ ರಿಲೇಟೆಡ್ ಕಂಪನಿ. ಇಲ್ಲಿ ನಿಮಗೆ ಪ್ರಾಡಕ್ಟ್ ರೇಂಜ್ ಇರುತ್ತೆ, ಒಂದು ಕಿಡ್ಸ್ ವೇರ್ ಇರುತ್ತೆ, ಮೆನ್ಸ್ ವೇರ್ ಇರುತ್ತೆ, ಲೇಡೀಸ್ ವೇರ್ ಇರುತ್ತೆ, ಹೋಮ್ ಆಕ್ಸೆಸರೀಸ್ ಇರುತ್ತೆ, ಹಾಗೆ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ ಅಂತ ಇರುತ್ತೆ. ಮೇನ್ಲಿ ನೀವು ನೋಡ್ತಿರ್ಬೋದು, ತುಂಬ ಜನ online shopping ಯಾರು ಮಾಡ್ತಾರೆ ಅಂಥವ್ರಿಗೆ ನೀವು ಈ ಸಿಸ್ಟಮ್ನ ಕೊಟ್ಬಿಡಿ, 100% ಈ ಸಿಸ್ಟಮ್ ನಿಮಗೆ ಕ್ಲಿಕ್ ಆಗುತ್ತೆ ಗೆಳೆಯರೆ, ಓಕೆನಾ? ನಿಮ್ಮ ಟೀಮು ಫಾಸ್ಟಾಗಿ ಹೋಗ್ತಾ ಹೋಗ್ತಾ ಇರುತ್ತೆ, 100% ನಿಮಗೆ ಇನ್ಕಮ್ ರೈಸ್ ಆಗ್ತಾ ಹೋಗುತ್ತೆ. ಹಾಗೆ ನಿಮಗೆ ಜಾಯ್ನಿಂಗ್ ಪ್ರೊಸೆಸ್ ಯಾವ ಥರ ಇರುತ್ತೆ ಅಂದರೆ, 849 ರುಪೀಸ್ ಕೊಟ್ಟು ನೀವು ಜಾಯ್ನ್ ಆದರೆ 10 ಕೂಪನ್ ನಿಮಗೆ ಸಿಗುತ್ತೆ. 100 ರೂಪಾಯಿದು 10 ಕೂಪನ್ ನಿಮಗೆ ಫ್ರೀಯಾಗಿ ಸಿಗುತ್ತೆ ಗೆಳೆಯರೆ. Will be use for repurchase. ನೀವು ಏನಾದರೂ ಕಂಪ್ನಿಯಲ್ಲಿ ಏನಾದರೂ ಪ್ರಾಡಕ್ಟ್ನ ನೀವು ಪರ್ಚೇಸ್ ಮಾಡಿದರೆ ನಿಮ್ಗೆ ಇಲ್ಲಿ 100 ರೂಪಾಯಿಗೆ ಲೆಸ್ ಮಾಡ್ಬೋದು. ಅಂದರೆ 10 ಪ್ರಾಡಕ್ಟ್ನ ನೀವು ಆರ್ಡ್ರ್ ಮಾಡುವಾಗ ನಿಮಗೆ 100 100 ರೂಪಾಯಿ ನಿಮಗೆ ಲೆಸ್ ಆಗ್ತಾ ಇದೆ, ಓಕೆ. ಹಾಗೆ ಇ ಕಾಮರ್ಸ್ ಪ್ರಾಡಕ್ಟ್ ಬೇಸ್ ನೋಡೋಕೆ ಹೋದರೆ ಇಲ್ಲಿ ನೋಡ್ತಿರ್ಬೋದು, ಇಷ್ಟಾಗಿ ನೀವು ಏನೇ ಪರ್ಚೇಸ್ ಮಾಡಿ ನಿಮಗೆ ಆ್ಯಕ್ಟಿವ್ your ID ಆಗುತ್ತೆ, ಓಕೆ.
ಹಾಗೆ ನಿಮಗೆ ಇಲ್ಲಿ ಬ್ರ್ಯಾಂಡೆಡ್ ಶೂಸ್ಗಳು ಸಿಗುತ್ತೆ. ನೈಕ್ ಇರ್ಬೋದು, ಬಾಟಾ ಇರ್ಬೋದು, ಅಡಿಡಾಸ್ ಇರ್ಬೋದು, ಪೂಮಾ ಇರ್ಬೋದು, ರಿಬೋಕ್ ಇರ್ಬೋದು, ವುಡ್ಲ್ಯಾಂಡ್ ಇರ್ಬೋದು, ರೆಡ್ ಟ್ಯಾಪ್ ಇರ್ಬೋದು. ಓಕೆನಾ? ಒಂದು ಬ್ರ್ಯಾಂಡೆಡ್ ಶೂಸು ಅವೈಲೇಬಲ್ ಇದೆ. ಒಂದು ಕಡಿಮೆ ಅಮೌಂಟಿಗೂ ನಿಮಗೆ ಇಲ್ಲಿ ಸಿಗುತ್ತೆ. ಓಕೆನಾ? ನೀವು ಫ್ಲಿಪ್ಕಾರ್ಟು ನಮ್ಮ ವಿ ಒನ್ ಮಾರ್ಟ್ ಆ್ಯಪ್ನ ನೋಡೋಕೆ ಹೋದರೆ ತುಂಬ ಡಿಫ್ರೆನ್ಸ್ ಇದೆ. ವಿ ಒನ್ ಮಾರ್ಟಲ್ಲಿ ಒಂದು ಸ್ವಲ್ಪ ಕಡಿಮೆ ರೇಟ್ ಇದೆ, ನೀವು ನೋಡ್ಬೋದು. ಓಕೆ, ಹಾಗೆ ನಿಮಗೆ ಟೈಪ್ಸ್ ಆಫ್ ಇನ್ಕಮಲ್ಲಿ ನೋಡೋಕೆ ಹೋದರೆ ಡೈರೆಕ್ಟ್ ಇನ್ಕಮ್ ಇದೆ, ಬೈನರಿ ಇನ್ಕಮ್ ಇದೆ, ರಾಯಲಿಟಿ ಇನ್ಕಮ್ ಇದೆ, ರೀಪರ್ಚೇಸ್ ಇನ್ಕಮ್ ಇದೆ ಗೆಳೆಯರೆ. ಓಕೆನಾ? 4 ಇನ್ಕಮ್ ನಿಮಗೆ ಈ ಸಿಸ್ಟಮ್ನಲ್ಲಿ ಸಿಗುತ್ತೆ. ನೀವು ಡೈರೆಕ್ಟ್ ಇನ್ಕಮಲ್ಲಿ ನೋಡೋಕೆ ಹೋದರೆ ನೀವು ಯಾರನ್ನೇ ರೆಫರ್ ಮಾಡಿ ಫಸ್ಟು ನಿಮ್ಮ ರೆಫರ್ಗೆ 50 ರುಪೀಸ್ನ ಕಂಪ್ನಿ ಕೊಡುತ್ತೆ. ನೀವು ಅನ್ಲಿಮಿಟೆಡ್ ಎಷ್ಟು ಜನ ರೆಫರ್ ಮಾಡ್ಕೊಳ್ಳಿ, ನಿಮಗೆ 50 50 ರುಪೀಸ್ ನಿಮಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಹಾಗೆ ನೀವು ಬೈನರಿ ಇನ್ಕಮ್ ನೋಡೋಕೆ ಹೋದರೆ ರೈಟು ಲೆಫ್ಟು ಅಂದರೆ ಆ ಕಡೆ ಒಂದು ಈ ಕಡೆ ಒಂದು ಆಯಿತು ಅಂದರೆ ನಿಮಗೆ ಬೈನರಿ ರುಪೀಸ್ 200 ರೂಪಾಯಿ ಇದಾಗುತ್ತೆ. ನಿಮಗೆ ಡೈಲಿ ಕ್ಯಾಪಿಂಗಾಗಿ ನೀವು 5,000 ರೂಪಾಯಿ ನೀವು ಕಂಪ್ನಿಯಲ್ಲಿ ಇನ್ಕಮ್ ತೊಗೋಬೋದು ಗೆಳೆಯರೆ. ಓಕೆನಾ? ಒಂದು ಒಳ್ಳೆ ಸಿಸ್ಟಮ್, ಒಳ್ಳೆ ಪ್ಲ್ಯಾನಿಂಗು ಇಟ್ಟಿದ್ದಾರೆ. ತುಂಬ ಲಾಂಗ್ ಟೈಮ್ ಆಗಿ ರನ್ ಆಗೇ ಆಗುತ್ತೆ. ಮತ್ತು ಕಂಪನಿ ಅಂತೂ ಹೊಸದಾಗಿದೆ. ಅದ್ರ ಜೊತೆಗೆ ನಿಮಗೆ ರಾಯಲಿಟಿ ಇನ್ಕಮ್ ಅಂತ ಕೊಟ್ಟಿದ್ದಾನೆ. ಟೋಟಲ್ ಆಗಿ ನಿಮಗೆ 40 ಡೇಸ್ ಕಂಪನಿ ಟೈಮ್ ಕೊಡುತ್ತೆ. 40 ಡೇಸಲ್ಲಿ ರೈಟ್ ಮತ್ತು ಲೆಫ್ಟು, ಓಕೆನಾ? ರೈಟು ಮತ್ತು ಲೆಫ್ಟಲ್ಲಿ 2 ಮೆಂಬರ್ಸ್ನ ನೀವು ಕಂಪ್ನಿಗೆ ಇನ್ವೈಟ್ ಮಾಡಿ. ಓಕೆನಾ? ಇನ್ವೈಟ್ ಮಾಡಿದರೆ ನಿಮ್ಗೆ ಅಪ್ ಟು 10,000 ರೂಪಾಯಿ, ಓಕೆನಾ? 10,000 ರುಪೀಸ್ದು ನೀವು ತೊಗೋಬೋದು. Turn over of 5% till rupees 10 rupees 10,000 ಅಂತ. ಓಕೆನಾ? ನಿಮ್ಗೊಂದು ಅಟ್ಲೀಸ್ಟ್ ಅಂದರೆ ಒಂದು ಮಂತ್ಲಿ ಮಂತ್ಲಿ ನೀವು ಏನು ಕೆಲಸ ಮಾಡ್ದಂಗೆ ರಾಯಲಿಟಿ ಇನ್ಕಮ್ ನಿಮಗೆ 110, 120, 150 ತನಕ ನಿಮಗೆ ಫ್ರೀಯಾಗಿ ಇನ್ಕಮ್ ಬರುತ್ತೆ ಗೆಳೆಯರೆ. ಇದೊಂಥರ ಪ್ಯಾಸಿವ್ ಇನ್ಕಮ್ ಥರ ಒಂದು ರಾಯಲಿಟಿ ಇನ್ಕಮಲ್ಲಿ ನಿಮಗೆ ಸಿಗುತ್ತೆ. ಒಂದು ಪ್ಲ್ಯಾನಿಂಗು ತುಂಬ ಚೆನ್ನಾಗಿದೆ. 14 ದಿನದಲ್ಲಿ ನೀವು 2 ಮೆಂಬರ್ನ ಸಜೆಸ್ಟ್ ಮಾಡಿದರೆ 100% ನಿಮ್ಮ ರಾಯಲಿಟಿ ಕ್ಲಬ್ಬಲ್ಲಿ ನೀವು ಜಾಯ್ನ್ ಆಗ್ಬೋದು ಗೆಳೆಯರೆ. ಓಕೆ, ಹಾಗೆ ನಿಮಗೆ ಏನಾದರೂ ಜಾಯ್ನ್ ಆಗಬೇಕು ಅಂತ ಇದ್ದರೆ ನಿಮಗೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಫುಲ್ ರಿಜಿಸ್ಟ್ರೇಷನ್ ಆದಮೇಲೆ ಓಕೆ ಕೊಟ್ಬಿಡಿ. ಆಮೇಲೆ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟು ಕೊಟ್ಟಿದ್ದೀವಿ, ಅಲ್ಲಿ ನೀವು ನಮಗೆ ಮೆಸೇಜ್ ಮಾಡಿ ಇದ್ರ ಬಗ್ಗೆ ನೆಕ್ಸ್ಟ್ ಸ್ಟೆಪ್ ಯಾವ ಥರ ಅಂತ ಇನ್ಫಾರ್ಮೇಷನ್ ಕೊಡ್ತೀರಿ. ಓಕೆ, ಹಾಗೆ next repurchase income, self repurchase income 10 rupees ಸಿಗುತ್ತೆ. ರೀಪರ್ಚೇಸ್ ಮ್ಯಾಚಿಂಗ್ ಇನ್ಕಮ್ 40 ರೂಪಾಯಿ. ಹಾಗೆ ಕ್ಯಾಪಿಂಗ್ ಇದ್ದು 1000 ರೂಪಾಯಿ ಡೈಲಿ, ಮಾರ್ನಿಂಗ್ 500, ಈವ್ನಿಂಗ್ 500. ಓಕೆ, ರೀಪರ್ಚೇಸ್ ಇನ್ಕಮ್ ನಿಮಗೆ 1,000 ರೂಪಾಯಿ ನೀವು ಡೈಲಿಯಾಗಿ ನೀವು ಇನ್ಕಮ್ ಮಾಡ್ಬೋದು, ಕೇವಲ ರೀಪರ್ಚೇಸ್ ಮಾತ್ರ. ಓಕೆ, ಹಾಗೆ ನಿಮಗೆ ಸಪೋರ್ಟ್ ಫಾರ್ ಫ್ಯಾಮಿಲಿ, ನೀವು ಏನಾದರೂ ರೈಟು 10 ಲೆಫ್ಟು 10 ಆಯಿತು ಅಂದರೆ ನಿಮಗೆ ಹೆಲ್ಪಿಂಗ್ ಅಮೌಂಟಾಗಿ ಕಂಪನಿ 10,000 ರೂಪಾಯಿ ನಿಮಗೆ ಕೊಡುತ್ತೆ ಗೆಳೆಯರೆ. ಹಾಗೆ ನೀವು 100 ಪೇ ಮ್ಯಾಚ್ ಆಗಿ ಗೋಲ್ಡ್ ರ್ಯಾಂಕಿಗೆ ಹೋದರೆ 21,000 ಅದೇ ಥರ. ಓಕೆನಾ? ಇಲ್ಲಿ ನಿಮಗೆ ಶೋ ಆಗ್ತಾ ಇರ್ಬೋದು, ಎಂಬ್ರಾಯ್ಡ್ ಇರ್ಬೋದು, ರುಬೆ ಇರ್ಬೋದು, ಡೈಮಂಡ್ ಇರ್ಬೋದು, ತುಂಬ ಥರ ರ್ಯಾಂಕ್ಗಳಿವೆ. ಆ ರ್ಯಾಂಕಿಗೆ ಹೋದರೆ ನಿಮಗೆ ಕಂಪ್ನಿ ಕಡೆಯಿಂದ ಸಿಗುತ್ತೆ. ಹಾಗೆ ನಿಮಗೆ ಹೆಲ್ಪಿಂಗ್ ಅಮೌಂಟ್ ಆಗಿ ಕಂಪನಿಯು ನಿಮಗೆ ಸಿಗುತ್ತೆ. ಓಕೆ, ಮತ್ತು ರಿವಾರ್ಡ್ ಆ್ಯಂಡ್ ಅವಾರ್ಡ್ ಇಲ್ಲಿ ನೋಡೋಕೆ ಹೋದರೆ ನೀವು ಏನೂ ಇಲ್ಲ, ಒಂದು 10 ಪೇರ್ನ ನೀವು ಮ್ಯಾಚ್ ಮಾಡಿದರೆ ನಿಮಗೆ ₹300 ಕ್ಯಾಶ್ ವಾಲೆಟ್ ಆಗಿ ಶಾಪಿಂಗ್ ರಿವಾರ್ಡ್ ಆಗಿ ಕಂಪನಿ ಕೊಡುತ್ತೆ. ನೀವು ಇದರಲ್ಲಿ ನಿಮಗೆ ಏನು ಬೇಕಾದ್ರೂ ಪರ್ಚೇಸ್ ಮಾಡಿ ₹300 ಪ್ರಾಡಕ್ಟ್ನ ನೀವು ಫ್ರೀಯಾಗಿ ತೊಗೋಬೋದು. ಹಾಗೆ ನೀವು ಸಿಲ್ವರ್ ಲೆವೆಲ್ಗೆ ಅಚೀವ್ಮೆಂಟ್ ಆಗ್ತೀರಿ. ಹಾಗೆ ನೀವು 100 ಪೇರ್ನ ಏನಾದ್ರು ರ್ಯಾಂಕ್ ಅಚೀವ್ಮೆಂಟ್ ಮಾಡಿದರೆ ಜೈಪುರ್ ಟ್ರಿಪ್ ನಿಮಗೆ ಕಂಪ್ನಿ ಕಡೆಯಿಂದ ಸಿಗುತ್ತೆ, 2 night 3 days with LDP. Okay, ಹಾಗೆ ನೀವು ಪ್ಲಾಟಿನಮ್ ಆದರೆ 1000 ಪೇರ್ ಆದರೆ ₹50,000 ಕ್ಯಾಶ್ ರಿವಾರ್ಡ್ ನಿಮಗೆ ಬೈಕ್ ಪರ್ಚೇಸಿಗೆ ಅಂತ ಕಂಪ್ನಿ ಕೊಡ್ತಾನೆ. ಹಾಗೆ ನಿಮಗೆ ಎಮ್ರಾಲ್ಡ್ ಆದರೆ 10,000 ಪೇರ್ ಆದರೆ ನಿಮಗೊಂದು ಕಾರ್ ಸಿಗುತ್ತೆ. ಡೈಮಂಡ್ ಆದರೆ 10 ಲಕ್ಷ ಪೇರ್ ಆಯಿತು ಅಂದರೆ ನಿಮಗೆ 3 ಕೋಟಿ ರುಪೀಸ್ ನಿಮಗೆ ಫೆರಾರಿ ಕಾರ್ ಬೇಸ್ ಮಾಡಲ್ ನಿಮಗೆ ಸಿಗುತ್ತೆ. ಅದೇ ಥರ ನಿಮಗೆ ಟೋಟಲಾಗಿ 1 ಲಕ್ಷ ನಿಮಗೆ ಏನಾದ್ರು ಆಯಿತು ಅಂದರೆ ಪೇರು ನಿಮ್ಗೆ ಆಡಿ ಕಾರ್ ಸಿಗುತ್ತೆ 40 ಲಕ್ಷದ್ದು. ಅದೇ ಥರ ನೀವು ಡಬ್ ಡೈಮಂಡ್ ಅಂದರೆ 1 ಕೋಟಿ ಪೇರ್ ಏನಾದ್ರು ಮಾಡಿದ್ದೀರಿ ಅಂದರೆ 5 ಕೋಟಿ ರುಪೀಸ್ ನಿಮಗೆ ಮನೆನ ಕಂಪನಿ ಕೊಡುತ್ತೆ ಗೆಳೆಯರೆ. ಓಕೆನಾ? ಟರ್ಮ್ಸ್ ಆ್ಯಂಡ್ ಕಂಡೀಷನ್ ನೋಡೋಕೆ ಹೋದರೆ ಮಿನಿಮಮ್ ವಿಡ್ರಾ ನಿಮಗೆ ₹200 ಇರುತ್ತೆ. Daily closing and daily payment ಇರುತ್ತೆ. ಓನ್ಲಿ 5% TDS deduction ಇರುತ್ತೆ. ನೋ ಅಡ್ಮಿನ್ ಚಾರ್ಜ್ ಇರುತ್ತೆ. Withdrawal available 12 AM to 8 AM ಇರುತ್ತೆ. ಒಂದು ಮೊಬೈಲ್ ನಂಬರಿಗೆ ನೀವು ಆ್ಯಂಡ್ ಬ್ಯಾಂಕ್ ಅಕೌಂಟ್ಗೆ ಸೇಮ್ ಡೀಟೇಲ್ಸ್ 3 ID ನೀವು ಕ್ರಿಯೇಟ್ ಮಾಡ್ಕೋಬೋದು. ಅಂದರೆ ಒಂದು ಮೊಬೈಲ್ ನಂಬರಿಂದ 3 ID create ಮಾಡ್ಕೋಬೋದು. ಹಾಗೆ KYC ವ್ಯಾಲಿಡೇಟರಿ ಇರುತ್ತೆ for withdrawal, otherwise your payment will be withheld ಅಂತ. ಓಕೆನಾ? ಈ ಕಂಪ್ನಿ ಸ್ಟಾರ್ಟಾಗಿ ಟೋಟಲ್ ಆಗಿ ನಾನು ನೋಡೋದಂಗೆ 75 ಡೇಸ್ ಆಯಿತು. 75 ಡೇಸಲ್ಲಿ ಕಂಪನಿ 1200 ಪ್ಲಸ್ ಮೆಂಬರ್ಸ್ನ ಈಗ ಸಿಲ್ವರ್ ಅಚೀವರ್ಸ್ ಲಿಸ್ಟ್ನಲ್ಲಿ ತಂದಿದ್ದಾರೆ. ಹಾಗೆ 130ಕ್ಕೂ ಅಧಿಕ ಜನನ ಗೋಲ್ಡ್ ಅಚೀವರ್ಗೆ ಬಂದಿದ್ದಾರೆ. ಓಕೆ, ಇಲ್ಲಿ ನೋಡ್ತಿರ್ಬೋದು ಫಾಸ್ಟೆಸ್ಟಾಗಿ ಪ್ಲಾಟಿನಮ್ ಅಚೀವರ್, ಬೈಕ್ ಅಚೀವರ್ ಯಾರೆಲ್ಲ ಇದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಯಾಕಂದರೆ ಫಾಸ್ಟಾಗಿ ಕಂಪ್ನಿ ಫಾಸ್ಟಾಗಿ ಹೋಗ್ತಾರೆ. ಒಂದು ಬ್ಯೂಟಿಫುಲ್ ಆಪರ್ಚುನಿಟಿ. ಅದರಲ್ಲೂ V1 mart ಅಂತೂ ತುಂಬ ಫಾಸ್ಟಾಗಿ ರನ್ ಆಗ್ತಾಯಿದೆ. ಸುಮ್ಮನೆ ಕೂರೋ ಬದಲು ಒಂದು 849ಗೆ ಹಾಕಿ ನಿಮಗೊಂದು 10 ಕೂಪನ್ಸ್ ನಿಮಗೆ ಸಿಗುತ್ತೆ 100 ರೂಪಾಯಿದು, ಒಂದು ವ್ಯಾಲ್ಯೂಬಲ್ ಅಂತ ಹೇಳ್ತೀನಿ. ಅದೇ ಥರ ಫಾಸ್ಟೆಸ್ಟ್ ಎಮ್ರಾಲ್ಡ್ ಅಚೀವರಲ್ಲಿ ಕಾರ್ನ ಬರೀ 70 ದಿನದಲ್ಲಿ ಕಾರ್ ಅಚೀವ್ಮೆಂಟ್ ಮಾಡಿದವರು ನೋಡಿ ಮುರಾರಿ ರಾಮವತ್ ಅಂತ, ಹಾಗೆ ಮಿಸ್ ನಜ್ನಿ ಬೇಗಮ್ ಅಂತ. ಓಕೆನಾ? ಇವರು ಎಮ್ರಾಲ್ಡ್ ಅಚೀವರ್. ಹಾಗೆ ವೇಟಿಂಗ್ ಫಾರ್ you, ಈಗ ನಿಮಗೋಸ್ಕರ ವೇಟಿಂಗ್ ಇದೆ, ನೀವು ಅಚೀವ್ಮೆಂಟ್ ಮಾಡೇ ಮಾಡ್ತೀರಾ ಅಂತ ಹೇಳ್ತಾ ಒಂದು ಬ್ಯೂಟಿಫುಲ್ ಆಪರ್ಚುನಿಟಿ. ಏನಾದ್ರು ಆರ್ಡ್ರ್ ಮಾಡೋದು ಇದ್ದರೆ ನೀವು V1 ಮಾರ್ಟ್ನ ಚಾಯ್ಸ್ ಮಾಡಿ. ಒಂದು ಒಳ್ಳೆ ತುಂಬ ಚೆನ್ನಾಗಿರೋ ಮಾರ್ಕೆಟಿಂಗ್ ಅಪ್ಲಿಕೇಶನ್. ಯಾಕಂದ್ರೆ ನನ್ನ ಒಪಿನಿಯನ್ ನಾನು ಹೇಳ್ತಾ ಇರೋದು, ಯಾಕಂದರೆ ನಾನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ತುಂಬ ಒಂದು ತುಂಬ ಒಳ್ಳೆ ರೆಸ್ಪಾನ್ಸು ಸಿಗ್ತಾ ಇದೆ, ಒಂದು ಒಳ್ಳೆ ಕಸ್ಟಮರ್ ಕೇರ್ ಸರ್ವಿಸು ಇದೆ, ಹಾಗೆ ಒಂದು ಒಳ್ಳೆ ಇನ್ಕಮ್ಮು ತೊಗೋಬೋದು. ಡೈಲಿ ಡೈಲಿ ಇನ್ಕಮ್ ನೀವು 5,000 ತನಕ ನೀವು ಇನ್ಕಮ್ನ ಈ ವಿ1 ಮಾರ್ಟ್ನಲ್ಲಿ ನೀವು ತೊಗೋಬೋದು ಗೆಳೆಯರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಕಾಮೆಂಟ್ ಸೆಕ್ಷನಿಗೆ ಹೋಗಿ ಗುಡ್ ಇನ್ಫಾರ್ಮೇಷನ್ ಅಂತ ಕಮೆಂಟ್ ಮಾಡಿ. ಏನೇ ಕ್ವಶನ್ ಇತ್ತು ಅಂದರೆ, ಏನೇ ಡೌಟ್ ಇತ್ತು ಅಂದರೆ ನಮಗೆ ನೀವು ಮೆಸೇಜ್ ಮಾಡೋ ಮುಖಾಂತರ ಅಥವಾ ಕಾಮೆಂಟ್ ಮಾಡೋ ಮುಖಾಂತರ ನಮಗೆ ತಿಳಿಸ್ಕೊಡ್ಬೋದು. ಅದ್ರ ಜೊತೆಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಕಂಪ್ನಿ ರಿಜಿಸ್ಟ್ರೇಷನ್ ಲಿಂಕ್ನ ಕೊಟ್ಟಿದ್ದೀನಿ, ಅಲ್ಲಿ ರಿಜಿಸ್ಟ್ರೇಷನ್ ಆಗಿ ಆಲ್ರೆಡಿ ನೀವು ಕಂಪ್ನಿಯಲ್ಲಿ ಯೂಸರ್ ಐಡಿ ಪಾಸ್ವರ್ಡ್ ಬಂದಿರುತ್ತೆ. ಅದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ನೀವು ನಮ್ಮ ಇನ್ಸ್ಟಾಗ್ರಾಮ್ ಫಾಲೋನ ಮಾಡಬೇಕಾಗತ್ತೆ, ಓಕೆನಾ? ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ. ಇನ್ನು ಮುಂದೆ ನಾವು ಚಾನಲಲ್ಲಿ ಗಿವ್ ಅವೇ ತುಂಬ ಇಟ್ಟಿರ್ತೀವಿ. ನೀವು ಏನಾದರೂ ಆಟೋಮೆಟಿಕ್ ಇನ್ಕಮ್ನ ನೀವು ಗಿವ್ ಅವೇ ಮುಖಾಂತರ ತೊಗೋಬೋದು ಗೆಳೆಯರೆ, ಓಕೆನಾ? ರ್ಯಾಂಡಮ್ ಆಗಿ ನಾವು ಚಾಯ್ಸ್ ಮಾಡ್ತೀವಿ, ಯಾವುದೇ ಮೋಸ ಇರೋಲ್ಲ. ಒಬ್ಬೊಬ್ಬ ಪರ್ಸನಿಗೂ ನಾವು ಇನ್ಕಮ್ ಕೊಡೋ ಥರ ಇರ್ಬೋದು, ಪ್ರಾಡಕ್ಟ್ ಕೊಡೋ ಥರ ಇರ್ಬೋದು, ಆ ಥರ ಪ್ರಾಡಕ್ಟ್ನ ನಾವು ಫ್ರೀಯಾಗಿ ಕೊಡ್ತೀವಿ. ಅದ್ರ ಜೊತೆಗೆ ಒಳ್ಳೊಳ್ಳೆ MLM ಕಾನ್ಸೆಪ್ಟ್ಗಳು ಯಾವ್ಯಾವ ಇದ್ದರೆ ಮತ್ತು ಅರ್ನ್ ಮನಿ, ಓಕೆನಾ? Earn money work from home job ಇದ್ದರೆ ಅದ್ರ ಬಗ್ಗೆ ನಾವು ವೀಡಿಯೋಸ್ ನಾನು ಮಾಡ್ತೀವಿ. ನಮಗೇನು ಇಲ್ಲ, ಒಂದು ಮೋಟಿವೇಟ್ ಆಗಬೇಕು, ಅದಕ್ಕೆ ನೀವು ಕಾಮೆಂಟ್ ಮಾಡ್ತಾ ಇರಬೇಕು, ವಿಡಿಯೋನ ಲೈಕ್ ಮಾಡ್ತಾ ಇರಬೇಕು. ಏನೋ ಡೌಟ್ ಇತ್ತಂದರೆ ನಮಗೆ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡ್ತಾ ಇರಬೇಕಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ಆಲ್ ಆಫ್ you ಅಂತ ಹೇಳ್ತಾ ಬಾಯ್.